ಇಟ್ಕೊಂಡು ಓಡಾಡ್ತಿದ್ದೆ. ಈಗ ಮೈತ್ರಿ ಆಗಿದೆ, ಎರಡು ಒಂದೇ ಅಂತ ಹೇಳಿ ಆದ್ಮೇಲೆ ನಾವು ಅವ್ರ ವಿರುದ್ಧವಾಗಿ ಮತನೇ ಹಾಕಿಲ್ಲ ಅಂತ ಹೇಳಿ ಹೇಳಿದ್ಮೇಲೆ ನಾವು ಅವ್ರಿಗೆ ತಾಂತ್ರಿಕವಾಗಿ ಅವ್ರ ಬಗ್ಗೆ ನಾನು ಯೋಚನೆ ಮಾಡೋದು ತಪ್ಪಾಗುತ್ತೆ.
ಸರ್, ದೇಶದಲ್ಲಿ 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 ಮೈತ್ರಿ ಜೆಡಿಎಸ್ ಮತ್ತು ಬಿಜೆಪಿ ನಡುವೆ ಇದೆ, ರಾಜ್ಯದಲ್ಲಿದೆ. ಆದ್ರೆ ಹಾಸನದಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ನಡುವೆ ಮೈತ್ರಿ ಇಲ್ಲ ಅನ್ನೋದನ್ನ ಸೂಚಿಸುತ್ತಾ ಈ ಘಟನೆ.
ನೋಡಿ, ಇಲ್ಲ ಇಲ್ಲ, ನಾವು ಮೈತ್ರಿ ಇದೆ ಅಂತ ಸೂಚಿಸಕ್ಕೇನೆ ಇದ್ ಮಾಡಿರೋಂಥದ್ದು. ಅವ್ರ ಮೈತ್ರಿ ಯಾಕಾಗಿಲ್ಲ ಅನ್ನೋದ್ರ ಬಗ್ಗೆ ಅವ್ರ ಎಕ್ಸ್ಪ್ಲನೇಷನ್ ಕೊಡ್ಬೇಕು. ಅದನ್ನ ಅವ್ರ ರಾಜ್ಯದ ನಾಯಕರುಗಳು ನಮ್ಮ ರಾಜ್ಯದ ನಾಯಕರುಗಳೊಟ್ಟಿಗೆ ಮಾತಾಡ್ತಾರೆ.
ಮುಂದಿನ ರಾಜಕೀಯ ಬೆಳವಣಿಗೆಗೆ ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಗೆ ಆ ಥರದ್ದು ಏನಾದ್ರು ಎಫೆಕ್ಟ್ ಆಗುತ್ತಾ ಮುಂದೆ?
ಈಗ ಏನ್ ಬೆಳವಣಿಗೆ ಏನಿರಲ್ಲ, ಯಾವ ರಾಜಕೀಯ ಬೆಳವಣಿಗೆಗೂ ಏನು ವ್ಯತ್ಯಾಸ ಆಗಲ್ಲ. ಇನ್ನು ಒಂದೂವರೆ ವರ್ಷಕ್ಕೆ ನಗರಸಭೆ ಚುನಾವಣೆ ನಡೆಯುತ್ತೆ, ಒಂದೂವರೆ ಎರಡು ವರ್ಷಕ್ಕೆ. ಇನ್ನು ಹತ್ತು ತಿಂಗಳಿಗೆ ಭಾರತೀಯ ಜನತಾ ಪಾರ್ಟಿಗೆ ನಮ್ಗೆ ಅಧಿಕಾರವನ್ನು ಕೊಡ್ಬೇಕು ಮೈತ್ರಿ ಧರ್ಮದ ಪ್ರಕಾರ. ಈಗ ನಮ್ಮ ಸಾಂದರ್ಭಿಕ ಶಾಸಕರು ಹೇಳಿದ ರೀತಿಯಲ್ಲಿ ಏನಾದ್ರು ಅಪ್ಪಿತಪ್ಪಿ ಮೈತ್ರಿ ಧರ್ಮ ಪಾಲನೆ ಮಾಡಿದೀವಿ ಅಂತ ಹೇಳಿದಾರಲ್ವಾ, ಅವ್ರಿಗೆ ಹೋಗಿ ಕೇಳಿ ಮೈತ್ರಿ ಧರ್ಮ ಆಗಿರೋದು ಹತ್ತು ತಿಂಗಳು ಬಿಟ್ಟು ಅಧ್ಯಕ್ಷರ ಸ್ಥಾನ ಬಿಜೆಪಿ ಬಿಟ್ಕೊಡ್ಬೇಕು ಅಂತ ಹೇಳಿ. ಮೈತ್ರಿ ಅಲ್ಲ, ಅವ್ರಿಗೆ ಅವ್ರಿಗೆ ಚರ್ಚೆ
ಆತರ ಏನು ಚರ್ಚೆ ಆಗಿಲ್ಲ ಅಂತ ಹೇಳಿದಾರೆ ಸರ್. ಅವಧಿ ಬಗ್ಗೆ, ಅಂತ್ಯದ ಬಗ್ಗೆ ಏನು ಚರ್ಚೆ ಆಗಿಲ್ಲ ಅಂತ ಹೇಳಿದ್ದಾರೆ.
ಅವ್ರಿಗೆ ಹಂಗ ಮಾಹಿತಿನೇ ಇರಲ್ಲ. ಅದಕ್ಕೆ ಹೇಳಿದೆ ಪಾಪ ಸಾಂದರ್ಭಿಕ ಶಾಸಕರು ಅಂತ. ಈ ಕಾರಣಕ್ಕೆ ನಾನು ಹೇಳೋದು, ಬೇರೆ ಯಾವ ಕಾರಣಕ್ಕೂ ಹೇಳಲ್ಲ. ಅವ್ರು ಒಳ್ಳೆ ಸ್ನೇಹಿತರು ನನಗೆ, ಯುವಕರಿದ್ದಾರೆ, ಇಂಜಿನಿಯರ್ ಇದ್ದಾರೆ, ಹೆಚ್ಚು ಕೆಲಸ ಮಾಡ್ತಾರೆ, ಉತ್ಸಾಹಿ ಯುವಕ ಅಂತೇಳಿ ನನಗೆ ಅವ್ರ ಬಗ್ಗೆ ಪ್ರೀತಿ ಇದೆ.